ವಿವಾಹ ನಿಶ್ಚಯವಾಗಿದ್ದ ಯುವತಿಯ ದುರಂತ ಅಂತ್ಯವಾಗಿದೆ. ಕೆಲ ದಿನಗಳಲ್ಲಿಯೇ ಹಸೆಮಣೆ ಏರಬೇಕಿದ್ದ ಯುವತಿಯೋರ್ವಳು ಅಪಘಾತದಲ್ಲಿ ಕೊನೆಯುಸಿರೆಳೆದ ದಾರುಣ ಘಟನೆ ಶಿವಮೊಗ್ಗ ನಗರದ ಮಲಗೊಪ್ಪದ ಬಳಿ ಸೆಪ್ಟೆಂಬರ್ ಎಂಟರ ಬೆಳಗ್ಗೆ ನಡೆದಿದೆ. ದುಮ್ಮಳ್ಳಿ ಗ್ರಾಮದ ನಿವಾಸಿ ಕವಿತಾಬಾಯಿ, ಇಪ್ಪತ್ತೆಂಟು ವರ್ಷ, ಇವರು ಮೃತಪಟ್ಟ ಯುವತಿ ಎಂದು ಗುರುತಿಸಲಾಗಿದೆ. ಬೈಕ್ ಚಾಲನೆ ಮಾಡುತ್ತಿದ್ದ ಯುವತಿಯ ಸಹೋದರ ಸಂತೋಷ್ ಎಂಬಾತನಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು ಅನಾಹುತದಿಂದ ಪಾರಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಪೂರ್ವ ಸಂಚಾರಿ ಠಾಣೆ ಪೊಲೀಸರು ಭೇಟಿ ಇತ್ತು ಪರಿಶೀಲನೆ ನಡೆಸಿದ್ದಾರೆ. ಕವಿತಾಬಾಯಿ ಅವರು ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದು, ಎಂದಿನಂತೆ ಸಹೋದರನ ಬೈಕ್ನಲ್ಲಿ ದುಮ್ಮಳ್ಳಿ ಗ್ರಾಮದಿಂದ ಶಿವಮೊಗ್ಗಕ್ಕೆ ಕೆಲಸಕ್ಕೆ ತೆರಳುತ್ತಿದ್ದರು. ಈ ವೇಳೆ ಮಲಗೊಪ್ಪದ ಬಳಿ ರಾಂಗ್ ಸೈಡ್ನಿಂದ ಆಗಮಿಸಿದ ಮತ್ತೊಂದು ಬೈಕ್ ಡಿಕ್ಕಿಯಾಗಿದೆ. ಇದರಿಂದ ಬೈಕ್ನಿಂದ ಇಬ್ಬರು ಕೆಳಕ್ಕೆ ಬಿದ್ದಿದ್ದಾರೆ. ರಸ್ತೆಯ ಮೇಲೆ ಬಿದ್ದ ಕವಿತಾಬಾಯಿಯ ಮೇಲೆಗೆ ಖಾಸಗಿ ಸಿಟಿ ಬಸ್ ಹರಿದು ಹೋಗಿದ್ದು, ಗಂಭೀರವಾಗಿ ಗಾಯಗೊಂಡವರು ಸ್ಥಳದಲ್ಲೇ ಅಸುನೀಗಿದ್ದಾರೆ. ಕವಿತಾಬಾಯಿ ಅವರಿಗೆ ಮದುವೆ ನಿಶ್ಚಯವಾಗಿದ್ದು, ಇನ್ನು ಹದಿನೈದು ದಿನಗಳಲ್ಲೇ ವಿವಾಹ ನೆರವೇರಲಿತ್ತು. ಆದರೆ ಹಸೆಮಣೆ ಏರಬೇಕಿದ್ದ ಯುವತಿ ಮಸಣ ಸೇರುವಂತಾಗಿದ್ದು ನಿಜಕ್ಕೂ ದುರಂತದ ಸಂಗತಿಯಾಗಿದೆ.
ಕವಿತಾ ಅನ್ನೋ ಹುಡುಗಿ ಹಾಸ್ಪಿಟ್ಲಿಗೆ ಡ್ಯೂಟಿಗೆ ಹೋಗ್ಬೇಕಾದ್ರೆ, ಎಮ್ ಎಸ್ ಸಿ ಗ್ರಾಜುಯೇಟ್ ಅವಳು, ಸರ್ಜಿ ಹಾಸ್ಪಿಟ್ಲಲ್ಲಿ ನೌಕರಿ ಮಾಡ್ತಾಯಿದ್ದು. ಅವಳಿಗೆ ಮದುವೆ ನಿಶ್ಚಿತ ಆಗಿತ್ತು. ಇದೇ ತಿಂಗಳು ಇಪ್ಪತ್ನಾಲ್ಕರಂದು ಮದುವೆ ನಿಶ್ಚಿತ ಆಗಿತ್ತು. ಇವತ್ತು ಕೊನೆ ದಿನ ಲೀವ್ ಹಾಕಿ ನಾನು ಮದುವೆ ಕಾರ್ಯಕ್ರಮದಲ್ಲಿ ತೊಡ್ಕೋಬೇಕು ಅಂತೇಳಿ ಅಣ್ಣನ ಜೊತೆಗೆ ಡ್ರಾಪ್ ತೊಗೋಬೇಕಾದ್ರೆ ಅಲ್ಲಿ ಡಿವೈಡರ್ ತುಂಬ ಸಮಸ್ಯೆ ಇದೆ. ಅಲ್ಲಿ ವೈಜ್ಞಾನಿಕವಾಗಿ ರಸ್ತೆ ಅಗಲೀಕರಣ ಆಗಿಲ್ಲ. ಒಂದು ರಸ್ತೆ ಸಿಂಗಲ್ ರಸ್ತೆ ಟೈಪ್ ಮಾಡಿ ತುಂಬ ಸಮಸ್ಯೆ ಆಗಿದೆ. ಅದಕ್ಕೆ ವೈಜ್ಞಾನಿಕವಾಗಿ ಟ್ರಾಫಿಕ್ನವರು ಮತ್ತು ಹೈವೇರು ಅಲ್ಲಿ ಈ ಹಿಂದೆ ಸುಮಾರು ಹಲವಾರು ಅಪಘಾತ ಆಗಿದ್ದಾವೆ. ಕೈ ಮುರಿಯೋದು, ಕಾಲು ಮುರಿಯೋದು, ತುಂಬಾ ಅಪಘಾತ ಆಗಿದ್ದಾವೆ. ಅಲ್ಲಿ ದುಮ್ಮಳ್ಳಿ ಕಡೆ ಹೋಗ್ತಾ ಸುಮಾರು ಹತ್ತು ಹಳ್ಳಿ ಅಟ್ಯಾಚ್ಮೆಂಟ್ ಇದೆ. ಅಲ್ಲಿ ಅಪ್ ಟು ಸೋಗಾನೆವರೆಗೂ ಹೋದ್ಕಡೆದವರು ಅಟ್ಯಾಚ್ಮೆಂಟ್ ಇದೆ. ಆ ಹತ್ತು ಹದಿನೈದು ಹಳ್ಳಿ ಜನ ಅಲ್ಲಾಚನೆ ಓಡಾಡೋದು. ಅದು ವೈಜ್ಞಾನಿಕವಾಗಿ ರಸ್ತೆ ಅಗಲೀಕರಣ ಮಾಡ್ಬೇಕಾದ್ರೆ ಅಷ್ಟಕ್ಕೆ ಬಿಟ್ಬಿಟ್ಟಾರೆ ಅದನ್ನು. ರಸ್ತೆ ಅಗಲೀಕರಣ ಆಗಿ ವೈಜ್ಞಾನಿಕವಾಗಿ ಟ್ರಾಫಿಕ್ ರೂಲ್ಸು, ಹೈವೇ ರೂಲ್ಸನ್ನು ಸೇರಿಕೊಂಡು ಇವತ್ತು ರಸ್ತೆ ಸರಿ ಮಾಡಿದರೆ ಇವತ್ತು ಅಪಘಾತ ತಪ್ತಿತ್ತದು. ಇವತ್ತು ಒಂದು ಸಣ್ಣ ಸಮಾಜದಲ್ಲಿ ಒಂದು ಹುಡುಗಿ ಎಮ್ ಎಸ್ ಸಿ ಮಾಡಿ ಡಿಸ್ಟಿಂಕ್ಷನ್ ಪಾಸಾಗಿ ಒಂದು ಸಣ್ಣ ನೌಕರಿ ಮಾಡ್ಬೇಕಾದ್ರೆ ಅವ್ರ ತಂದೆ ತಾಯಿಗೆ ಮುಂದೆ ಮೂಲ ಹಕ್ಕನ್ನೇ ಕಳ್ಕೊಂಡಿದ್ದಾರೆ ಇವತ್ತು. ಅವ್ರ ಜೀವನಕ್ಕೆ ಆಧಾರವಾಗಂಥ ಒಂದು ದುಡಿಮೆ ಮಾಡ್ತಕ್ಕಂಥ ಹೆಣ್ಮಗಳು ಇವತ್ತು ಅಪಘಾತ ಈಡಾಗಿದ್ದಾಳೆ. ಇಂಥ ಅಪಘಾತಗಳು ಆಗಬಾರ್ದು ಅಂದರೆ ದಯವಿಟ್ಟು ಮಾನ್ಯ ಶಾಸಕರು, ಮಾನ್ಯ ಸಂಸದರು ಹಾಗೂ ಟ್ರಾಫಿಕ್ನವರು ಮತ್ತು ಹೈವೇನವರು ಇದನ್ನು ಸಮಾಲೋಚನೆ ಮಾಡಿ ವೈಜ್ಞಾನಿಕವಾಗಿ ಸರಳವಾಗಿ ಓಡಾಡಂಗೆ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ಅವರಿಗೆ ಹುಡುಗಿಗೆ ತಂದೆ ತಾಯಿಗೆ ಏನಾದ್ರು ಪೆನ್ಷನ್ ಬಂದರೆ ಅದನ್ನು ಮಾನ್ಯ ಶಾಸಕರುಗಳು ಮಾ ಶಾಸಕರುಗಳು ಮಾಡಿಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ.